ಕೊಲೆ ಕೇಸ್ನಲ್ಲಿ ನಟ darshan ಜಾಮೀನು ಪಡೆದಿದ್ರು. ಪೊಲೀಸರು ಮಾತ್ರ ಸುಮ್ಮನೆ ಬಿಡುವಂತೆ ಕಾಣಿಸ್ತಾ ಇಲ್ಲ. ನಟ darshan ಬಳಿ ಇರೋ ಗನ್ ಲೈಸೆನ್ಸ್ ಮೇಲೆ ಖಾಕಿ ಪಡೆ ಕಣ್ಣಿಟ್ಟಿದ್ದು, ಸಾಕ್ಷಿಗಳಿಗೆ ಬೆದರಿಕೆ ಹಾಕಬಹುದು ಅಂತ ಗನ್ ಲೈಸೆನ್ಸ್ ವಾಪಸ್ ಪಡೆಯೋಕೆ ಮುಂದಾಗಿದ್ದಾರೆ.
ಕಿಲ್ಲಿಂಗ್ ಸ್ಟಾರ್ darshanಗೆ ಶಾಕ್ ಮೇಲೆ ಶಾಕ್. ಗನ್ ಲೈಸೆನ್ಸ್ ವಾಪಸ್ ಪಡಿತಾರಾ ಪೊಲೀಸರು? ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈಗಷ್ಟೇ ಜಾಮೀನು ಪಡೆದು ರಿಲ್ಯಾಕ್ಸ್ ಆಗ್ತಿರೋ ಕಿಲ್ಲಿಂಗ್ ಸ್ಟಾರ್ಗೆ ಬೆಂಗಳೂರು ಪೊಲೀಸರು ಮತ್ತೊಂದು ಶಾಕ್ ಕೊಡೋಕೆ ರೆಡಿಯಾಗಿದ್ದಾರೆ. ಆಪರೇಷನ್ ಹೆಸರಲ್ಲಿ ಬೇಲ್ ಪಡೆದು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿದ್ದಕ್ಕೆ ಸಿಟ್ಟಾಗಿರುವ ಖಾಕಿ ಪಡೆ darshan ಬಳಿ ಇರುವ ಸವಲತ್ತುಗಳನ್ನ ವಾಪಸ್ ಪಡೆಯೋಕೆ ಮುಂದಾಗಿದ್ದಾರೆ. darshan ಗನ್ ಲೈಸೆನ್ಸ್ ರದ್ದಾಗುತ್ತಾ? ಸದ್ಯ ನಟ darshan ಗನ್ ಲೈಸೆನ್ಸ್ ಹೊಂದಿದ್ದು, ಕೊಲೆ ಕೇಸ್ನಲ್ಲಿ ಭಾಗಿಯಾದ ಕಾರಣ ಗನ್ ಲೈಸೆನ್ಸ್ ರದ್ದು ಮಾಡೋಕೆ ಪೊಲೀಸ್ ಇಲಾಖೆ ಮುಂದಾಗಿದೆ. ಈ ಸಂಬಂಧ ನಟ darshanಗೆ ನೋಟಿಸ್ ಜಾರಿ ಮಾಡಿರುವ ಬೆಂಗಳೂರು ಪೊಲೀಸರು ನಿಮ್ಮ ಬಳಿ ಇರುವ ಗನ್ ಲೈಸೆನ್ಸ್ ಯಾಕೆ ರದ್ದು ಮಾಡಬಾರದು ಅಂತ ವಿವರಣೆ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ. ಏಳು ದಿನಗಳ ಒಳಗೆ ಉತ್ತರ ನೀಡುವಂತೆ ಕಿಲ್ಲಿಂಗ್ ಸ್ಟಾರ್ಗೆ ನೋಟಿಸ್ ಕೊಡಲಾಗಿದ್ದು, ಇದಕ್ಕೆ darshan ಯಾವ ರೀತಿ ಉತ್ತರ ಕೊಡ್ತಾರೆ ಎಂಬುದೇ ಕುತೂಹಲಕ್ಕೆ ಕಾರಣವಾಗಿದೆ. ಸಾಕ್ಷಿಗಳ ಮೇಲೆ ಡಿ ಗ್ಯಾಂಗ್ ಬೆದರಿಕೆ ಸಾಧ್ಯತೆ. darshan ಅಂಡ್ ಗ್ಯಾಂಗ್ ಮೇಲೆ ಕೊಲೆ ಪ್ರಕರಣ ಮಾತ್ರವಲ್ಲದೆ ಸಾಕ್ಷ್ಯನಾಶ ಹಾಗೂ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಿದ ಆರೋಪವಿದೆ. ಇನ್ಮುಂದೆಯೂ ಕೂಡ ಕೊಲೆ ಪ್ರಕರಣದಲ್ಲಿ ಸಾಕ್ಷಿಗಳಿಗೆ ಬೆದರಿಕೆಯೊಡ್ಡುವ ಸಾಧ್ಯತೆ ಇದೆ. ಅಲ್ಲದೆ ಗನ್ ಲೈಸೆನ್ಸ್ ಅನ್ನ ನಟ darshan ದುರ್ಬಳಕೆ ಮಾಡಿಕೊಳ್ಳುವ ಬಗ್ಗೆ ಪೊಲೀಸರಿಗೆ ಆತಂಕವಿದ್ದು, ಹೀಗಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಉಲ್ಲೇಖಿಸಿ ನಟ darshanಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಏನು ಉತ್ತರ ಕೊಡ್ತಾನೆ ಆರೋಪಿ darshan? ಈಗಾಗಲೇ ಗನ್ ಲೈಸೆನ್ಸ್ ರದ್ದು ಮಾಡುವ ಬಗ್ಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಕಚೇರಿಯಿಂದ ನೋಟಿಸ್ ಜಾರಿ ಮಾಡಲಾಗಿದ್ದು, ಜನವರಿ ಹತ್ತರಂದೇ ಪೊಲೀಸರ ನೋಟಿಸ್ ನಟ darshan ಕೈ ತಲುಪಿದೆ. ಇಲ್ಲಿಂದ ಏಳು ದಿನಗಳ ಒಳಗೆ ಉತ್ತರ ನೀಡಬೇಕಿರುವ darshan ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಎಂಬುದೇ ಭಾರಿ ಕುತೂಹಲ ಮೂಡಿಸಿದೆ. ರಮೇಶ್ ಜೊತೆ ಕಿರಣ್, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.